Hi, welcome back to channel. ಇವತ್ತಿನ ಲಾಗ್ಗೆ ನಿಮಗೆಲ್ಲ ಸ್ವಾಗತ. ಇವತ್ತು ಕೂಡ ಒಂದು ಡೈಲಿ ಲಾಗ್ ಆಗಿರುತ್ತೆ. ಇವತ್ತು ಮಧ್ಯಾಹ್ನದಿಂದ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಮಧ್ಯಾಹ್ನ ಊಟಕ್ಕೆ ಏನೆಲ್ಲ ಮಾಡಿದ್ದೀನಿ ಅಂತ ತೋರಿಸ್ತೀನಿ ಇವಾಗ. ಅನ್ನ, ಸಾಂಬಾರು, ಆಮೇಲೆ ಇದು ಹಲಸಿನ ಸೊಳೆ ಹಸಿ, ಆಮೇಲೆ ಹಪ್ಪಳ ಸಂಡಿಗೆ ಕೂಡ ಕರೆದಿದ್ದೀನಿ. ಯುಕ್ತ ಸ್ಕೂಲಿಂದ ಬಂದು ಹಾಗೆ ಹಪ್ಪಳ ಹೊತ್ಕೊಂಡು ಓಡೋದು. ತೋರ್ಸು. ಹಾಯ್, ಕಾಲು ಕೈ ತೊಕ್ಕಂಜ ನೀನು.
ಕೈ ತಕ್ಕಂಜಿಲ್ಲ.
ಹ್ಞೂ, ಮತ್ತು ಅದನ್ನೇ ಆರ್ಡರ್ ಹಾಕಿದೆ, ಸೇಮ್ ಕಂಪ್ನಿ.
ಹೌದು, ಚಲೋ ಇದ್ದು ಕಂಪ್ನಿ.
ಎಷ್ಟು ವರ್ಷ ಆಗಿತ್ತು?
4 ವರ್ಷ ಆಗಿತ್ತು ನಮ್ಮಲ್ಲಿ. ನಾವು ಸಿಕ್ಕಾಪಟ್ಟೆ ಚಲೋ ಯೂಸ್ ಮಾಡಾಗಿತ್ತು ಬೇಬಿ ಇದ್ದಾಗ.
ನೋಡಿ, ಈ ಥರ ಆಗಿಬಿಟ್ಟಿದೆ. ಅದಕ್ಕೆ ಹಾಕ್ತೀಯ ಮತ್ತೆ?
ಹ್ಮ್.
ಇವಾಗ ಎಷ್ಟು ಇದಕ್ಕೆ?
ಇದಕ್ಕೆ 6,000. ಇದು wet and dry vacuum cleaner. ಅಂದ್ರೆ ನೀನು ನೀರೆಲ್ಲ ಇರ್ತಲ್ಲ, ನೀರನ್ನು ಇದು ಮಾಡ್ತದೆ, ಹೀರ್ಕೆತ್ತು. ಸೊ ಬರೀ ವೆಟ್ ಒಂದೇ ಅಲ್ಲ, ಸಾರಿ, ಡ್ರೈ ಒಂದೇ ಅಲ್ಲ, ವೆಟ್ಟು ಮಾಡ್ತದೆ. So wet and dry vacuum cleaner ಅದಕ್ಕೆ.
ಇವಾಗ ಒಂದು 4-5 ವರ್ಷದಿಂದ ಅನ್ಬಾಕ್ಸಿಂಗ್ ಮಾಡಿದ್ವಿ, ಸೇಮ್ ಕಂಪ್ನಿ ಮತ್ತೆ ತೊಗೊಂಡ್ವಿ.
ಮಾಡೆಲ್ ಸ್ವಲ್ಪ ಚೇಂಜ್ ಇದು. ಹಾ, ಆ ಮಾಡೆಲ್ ಸಿಕ್ಕಿದ್ದಿಲ್ಲ. ಅದು ಸ್ವಲ್ಪ ಅದು ಪ್ರೀಮಿಯಂ ಆಗಿತ್ತು, ಇದು ಪ್ರೀಮಿಯಂ ಅಲ್ಲ.
ಎಲ್ಲನೂ ಚೆನ್ನಾಗೇ ಇತ್ತು. ಎಂತ ಇದು?
ಅದು ಮೇಲ್ಗಡೆ ಇಟ್ಟ ಕೆಳಗೆ ಬಿದ್ದು ಸುತ್ತಲೂ ಒಡೆದೋತು ಅಷ್ಟೇ, ಪ್ಲಾಸ್ಟಿಕ್ ಒಡೆದೋತು.
ಅಲ್ಲ, ಇದು ಆ ಚೀಲ ಇತ್ತು ಅಂತದ್ದು.
ಚೀಲ ಅಲ್ಲದೆ ಪ್ಲಾಸ್ಟಿಕ್ ಇತ್ತಲ್ಲೇ, ಅದು ಒಡೆದೋತು ತೋಳಿ. ಸೊ ಫಸ್ಟ್ ಆಫ್ ಆಲ್ ಆಗಿ ಸೊ ಇದು ಬ್ಯಾಗ್ ಕೊಟ್ಟಿದ್ದಾರೆ, ಆಯ್ತಾ? ಆ ನಂತರದಲ್ಲಿ ಹೌಸಿಂಗ್ ಪೈಪ್ ಅಂತ ಹೇಳ್ತಾರೆ ಇದಕ್ಕೆ. ಹೌಸಿಂಗ್ ಪೈಪು ಇದೆಲ್ಲ ಹಳೇದ್ರದ್ದೇ ಬರುತ್ತೆ ಬೇಕಾದ್ರೆ.
ಈ ಸತಿ ಇದೊಂದು ಚೇಂಜ್ ಮಾಡಿದ್ದೆ.
ಚೇಂಜ್ ಮಾಡಿದ್ದು, ಇದು ಮಾಡೆಲ್ ಚೇಂಜ್ ಒಂದಲೇ.
ಹಾಂ ಹಾಂ ಅಪ್ಡೇಟೆಡ್ ಮಾಡಿ.
ಆಮೇಲೆ ಮಷಿನ್ ನೋಡಿ, ಇದು ಪ್ಲಾಸ್ಟಿಕ್. ಲಾಸ್ಟ್ ಟೈಮ್ ಏನಾಗಿತ್ತು ಅಂತ ಹೇಳಿದ್ರೆ, ಮೇಲ್ಗಡೆ ಇಟ್ಟಾಗ ಬಿದ್ದೋಗಿ ಈ ಸೈಡ್ ಇರ್ತಲ್ಲ ಇದು ಪ್ಲಾಸ್ಟಿಕ್, ಇದು ಒಡೆದೋಗಿತ್ತು.
ಸ್ಟೀಲ್ ಆಗಿತ್ತು ಅದು.
ಅದೇ ಹೇಳಿದ್ದು, ಈ ಕಮ್ಮಿ ರೇಟಿಂದು ಪ್ರೀಮಿಯಮ್ಮು.
ಹಾಂ, ಸಣ್ಣ ಪುಟ್ಟ ಧೂಳೆಲ್ಲ ತೆಗಿಯೋಕೆ ತುಂಬಾ ಚೆನ್ನಾಗಾಗುತ್ತೆ.
ನೋಸ್ ಕೊಟ್ಟಿದ್ದ, ಇದೊಂದು ಕೊಟ್ಟಿದ್ದ.
ವಿಂಡೋ ಎಲ್ಲ ಕ್ಲೀನ್ ಮಾಡೋಕೆ ಚೆನ್ನಾಗಾಗುತ್ತೆ.
ಇದು ಆಕ್ಚುಲಿ ಸ್ಟೀಲೇ ಚಲೋ ಆಗ್ತು, ಪ್ಲಾಸ್ಟಿಕ್ ಚಲೋ ಆಗ್ತಿಲ್ಲ. ಇದು ನೋಡಿ, ಇದು ಕ್ಲೀನರು, ಇದು
ಫಿಲ್ಟ್ರು. ಬಂದು ಕೂಡ ಹಪ್ಪಳ ತಿಂತವಾ? ಹ್ಞೂ, ಕೈಯೆಲ್ಲ ತೊಳೆದೆಯಾ? ತೊಳೆದ್ಯಾ ಕೈನ? ಹ್ಞೂ ಅಂತ ಬಂತು ಲಾರಿ. ಮಧ್ಯಾಹ್ನಕ್ಕೆ ಅತ್ತೆ ಮಾವ ಕೂಡ ಬಂದಿದ್ರು. ಯುಕ್ತಳಿಗೆ ಅಜ್ಜ ಅಜ್ಜಿ ಬಂದಿದ್ದಾರೆ ಅಂತ ತುಂಬ ಖುಷಿಯಿಂದ ಕುಣಿತಿದ್ದಾಳೆ. ಆಮೇಲೆ ದೀಪಕ್ ಅವರ ಫ್ರೆಂಡ್ ಮನೆಯಿಂದ ಹಲಸಿನಕಾಯಿ ತೊಗೊಂಬಂದಿದ್ವಿ. ಅದನ್ನ ಕಟ್ ಮಾಡ್ತಾ ಇದ್ವಿ. ನೋಡಿದ್ರೆ ಹಂಪಾಗಿಬಿಟ್ಟಿತ್ತು.
ಇಲ್ಲ ಹಾಕು ಮಗ, ಇಲ್ಲ ಹಾಕು. ಕುತ್ಕೋ. ಇಲ್ಲೇ ಕುತ್ಕೋ, ತಿನ್ನು.
Thank
ಇದು ಒಣಭೋಜ.
ಆಮೇಲೆ ಇಲ್ಲಿ ಹಲಸಿನ ಹಣ್ಣು ತಿನ್ನೋಕೆ ಒಂದು ಬೆಸ್ಟ್ ಕಾಂಬಿನೇಷನ್ ರೆಡಿ ಮಾಡ್ತಾ ಇದ್ದೀವಿ. ಲಿಂಬು ರಸ, ಉಪ್ಪು ಮತ್ತು ಒಣ ಮೆಣಸು, ಹಸಿ ಮೆಣಸಿದ್ರೆ ಚೆನ್ನಾಗಾಗುತ್ತೆ ಅದು. ಆಮೇಲೆ ಕೊಬ್ಬರಿ ಎಣ್ಣೆನ ಹಾಕಿ ಮಿಕ್ಸ್ ಮಾಡಿ ಹಲಸಿನ ಹಣ್ಣು ಮಿಕ್ಸ್ ಮಾಡ್ಕೊಂಡು ತಿನ್ನಬೇಕು, ಚೆನ್ನಾಗಾಗುತ್ತೆ ತುಂಬಾ.
ಸಾಕು.
ಕೊಬ್ಬರಿ ಎಣ್ಣೆ
ಹಾಕ್ತೀನಿ. ಇದು ಒಂದು ಸಾಕು, 150.
ಸಾಕು.
ಹನಿ ಹಚ್ಕ ಮುಳ್ಳು ಖಾರ ಹನಿ ತಿಂದು ನೋಡು, ಗೊತ್ತಾಗ್ತು. ಖಾರನ ತಿನ್ನು. ಸ್ವಲ್ಪ ಹಲಸಿನ ಹಣ್ಣನ್ನು ತಿಂದ್ವಿ. ಹಲಸಿನ ಹಣ್ಣು ಕೂಡ ತುಂಬಾ ಸ್ವೀಟ್ ಇತ್ತು, ಸಖತ್ತಾಗಿತ್ತು. ನೀವಿನ್ನೂ ಟ್ರೈ ಮಾಡಿಲ್ಲ ಅಂದರೆ ಮಾಡಿ, ಕಾಂಬಿನೇಷನ್ ಚೆನ್ನಾಗಾಗುತ್ತೆ. ಹಾಗೆ ಸಂಜೆ ಟೈಮಲ್ಲಿ ವಾಕಿಂಗ್ ಹೊರಟಿದ್ದೀವಿ. ವೆದರ್ ಕೂಡ ತುಂಬ ಚೆನ್ನಾಗಿದೆ, ನೋಡ್ತಾ ಇರ್ಬೋದು.
ಇತ್ತೇನು ಹಿಡ್ದೆ? ಹಾಯ್ ಮೇಡಮ್.
ಮಳೆ ಕೂಡ ಇರಲಿಲ್ಲ.
ಹಾಯ್ ಅಂಬುಚಿ. ಹೊರತು ಕಡೆಗೆ ಅದು. ಸಣ್ಣ ಮರಿ.
ಮತ್ತೊಂದು ಎಲ್ಲ ಮಮ್ಮ ಕೊಡ್ತಾರೆ ನೋಡು, ಯುಕ್ತದೆ ಮಮ್ಮ ಕೊಡ್ತಾರೆ ಎಲ್ಲ ಓಡ್ಬಂದ ಹೌದಾ? ಎಂತ ತಂದಿಲ್ಲ. ಹಾಸಿನ ಕೊಡ ಹೋಗ್ತಿತ್ತು ಮನೆ ಹತ್ರ ಬಂದ್ರೆ. ಮನೆ ಹತ್ರ ಬಂದ್ರೆ ಹಾಸಿನ ಕೊಡ್ತೀಯ ಹೇಳು.
ಮಳೆಯಲ್ಲಿ ಆಟ ಆಡ್ತಿದ್ದಾರೆ Yukta baby and Yukta baby friend. ನೋಡಿ, ಹಾಯ್ ಮಾಡಿ, ಇಲ್ಲಿ ನೋಡಿ. ಹಾಂ, ಯುಕ್ತಾಳಿಗೂ ಕೂಡ ಫ್ರೆಂಡ್ಸ್ ಸಿಕ್ಕಿದ್ಲು, ಸೊ ಆಟ ಆಡ್ತಿದ್ದಾಳೆ. ನಾವು ಕೂಡ ಸ್ವಲ್ಪ ಹೊತ್ತು ವಾಕಿಂಗ್ ಮಾಡಿದ್ವಿ. ನವಿಲು ಹೋಗ್ತಾ ಇತ್ತು, ಸೊ ನವಿಲು ತೋರಿಸ್ತಾ ಇದ್ವಿ ಮಕ್ಕಳಿಗೆ. ರೊಟ್ಟಿ ಪಲ್ಯ ತಗೊಂಡಿದ್ವಿ ಪಾರ್ಸಲ್ ಅಲ್ವಾ? ತುಂಬ ದಿವಸ ಆಯ್ತಲ್ಲ ತರದೆ.
ನಂಗೆ ಇಷ್ಟ ಇಲ್ಲ ಈಗ ಸರಿ.
ಎಂತಕ್ಕೆ?
ನಾ ಎಲ್ಲ ಚಲೋ ಆಗ್ತಲ್ಲ ಎಂತ ಕನ.
ಖಾರ ಅಲ್ಲ?
ಶಿ ಕಾಣಲ್ಲ ನಂತರ ರೊಟ್ಟಿ ಬಾಜಿನೇ ಮೆಚ್ತಾ ಇಲ್ಲ ಇತ್ಲ ಎಂತ ಕನ. ಅಂದ್ರೆ ತಿಂದು ತಿಂದು ಹೇಸೊತ್ತು ಆ ಥರ ಎಂತ ಆತು. ನೀ ಎಂತ ಮಾಡ್ತಿದ್ದೆ ಈಗ ಉಳ್ಳಾಗಡ್ಡೆ?
ಈರುಳ್ಳಿ ಕೊಟ್ಟಿದ್ವಿ ಅಲ್ಲಿ ಇವತ್ತು.
ಮರ್ತೋತ ನಾವು ಬಿಡ, ನಾವು ಖಾತೆ ಹಾಕಿದ್ದ ನಂತರ.
ಯಾರು?
ಗಿರೀಶ್ ಅಣ್ಣ, ಸಿದ್ಧಾರೂಢ ಸಿದ್ಧಾರೂಢ.
ಓಕೆ, ಗಿರೀಶ್ ಅಣ್ಣ ಈ ವಿಡಿಯೋ ನೋಡ್ತಾ ಇದ್ದೆ ನೋಡಿ.
ಚಾಕು ಹಾಕ್ಬಿಡ್ತೇಳಿ ನೋಡಿ, ಲೈಕ್ ಮಾಡಿ ಹೇಳು.
ಈರುಳ್ಳಿ ಎಲ್ಲ ಕೊಡಲಿಲ್ಲ, ಕಾಮೆಂಟ್ ಮಾಡಿ. ಹಾಗೆ ಸಂಜೆ ಊಟದ ಸಮಯ, ಊಟ ಮಾಡ್ತಾ ಇದ್ದೀವಿ. ದೀಪಕ್ ಅವರ ಮಾವ ಕೂಡ ಬಂದಿದ್ದರು.
ಆಕ್ಚುಲಿ ಕಾಫಿ ಸ್ಮೆಲ್ ಇತ್ತು ಸ್ವಲ್ಪ, ಸೊ ಸ್ಮೆಲ್.
ಇದು ನೋಡಿ, ಗೋವಾದಿಂದ ತಂದಿರೋ ಸ್ಪೆಷಲ್ ಮ್ಯಾಂಗೋ. ಹೆಸರೆಂತು?
ಮಂಗಿಲ್ಲ.
ಮಾವಿನ ಕುರುವ.
ಮಂಗಿರ್ಲಾಲ್.
ಮಂಗಿರ್ಲಾಲು ಇದು.
ಹಾಂ, ಇದು ಮಂಗಿರ್ಲಾಲ್, ಅದು ಮಾಯಿನ್ಪುರ ರಾಜಸ್ಥಾನದ್ದು.
ಇವತ್ತಿನ ಲಾಗು ಮಧ್ಯಾಹ್ನದಿಂದ ಸಂಜೆವರೆಗೆ ಏನೆಲ್ಲ ಮಾಡಿದ್ವಿ ಅಂತ ಈ ಲಾಗಲ್ಲಿತ್ತು. ನಿಮಗೆಲ್ಲ ಇವತ್ತಿನ ಈ ಮಿನಿ ಲಾಗ್ ಇಷ್ಟ ಆದರೆ ಲೈಕ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಫೇಸ್ಬುಕ್ ಪೇಜಲ್ಲಿ ನೋಡ್ತಾ ಇದ್ರೆ ಫಾಲೋ ಮಾಡಿ, ಇನ್ಸ್ಟಾದಲ್ಲೂ ಕೂಡ ಫಾಲೋ ಮಾಡಿ. Thank you, thank you for watching. Bye bye.